ಏನ್ರಿ ಕಮೆಂಟ್ ಹಾಕಿದ್ದೀರಾ? ಹ್ಞೂ ಸೋಮಣ್ಣ, ನಾವು ಇನ್ನೊಬ್ಬರಿಗೆ ಕೇಡು ಬಯಸಿದರೆ ಮುಂದೊಂದು ದಿನ ನಮ್ಮನ್ನು ಅದೇ ನೋವು ಶಾಪವಾಗಿ ಪರಿಣಮಿಸುತ್ತೆ. ನೋಡ್ತಾ ಇರಿ, ಮುಂದೊಂದು ದಿನ ನಿಮ್ಮನ್ನು ಅದೇ ನೋವು ಶಾಪವಾಗಿ ಪರಿಣಮಿಸುತ್ತೆ. ಈ ಕಾಮೆಂಟ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಮುಂದೆ ಯಾವತ್ತಾದ್ರೂ ಒಂದು ದಿನ ಈ ಕಾಮೆಂಟು ಜ್ಞಾಪಕ ಆದೇ ಆಗುತ್ತೆ ಅಂತ ಹಾಕಿದ್ದೀರಲ್ರಿ. ಇದೇ ವಿಚಾರನ ಸ್ಕ್ರೀನ್ಶಾಟ್ ಇಟ್ಕೊಳ್ಳಲ್ಲ, ಲೈವಲ್ಲೇ ಮಾತಾಡ್ತಿದ್ದೀನಿ. ನೀವು ಹಾಕಿರೋ ಕಾಮೆಂಟ್ನ ತೋರಿಸ್ತೀನಿ, ನೀವೇ ನೋಡ್ಕೊಳ್ಳಿ. ಇದೆ ಅಲ್ವಾ ನೀವು ಕಾಮೆಂಟ್ ಹಾಕಿರೋದು? ಅದಕ್ಕೆ ನಾನು ರೀಪ್ಲೇನೂ ಕೂಡ ಕೊಟ್ಟಿದ್ದೀನಿ. ಏನ್ರಿ ಮಂಜುನಾಥ್ ಅವರೇ, ಇದೆಲ್ಲ ನೋಡಿ ಬದುಕಿನ ಬದುಕಿನ ಅನುಭವ ಕಂಡು ಬಂದವನು ಅಣ್ಣ. ಅಪಘಾತ ಆಗಿರೋ ಮಹಿಳೆ ಸ್ಥಿತಿ ಗೊತ್ತಾ ನಿನಗೆ? ಬಾ ಆಸ್ಪತ್ರೆಗೆ ಬಂದು ನೋಡು, ಈ ಸ್ಥಿತಿ ನಿಮ್ಮ ಮನೆ ಹೆಣ್ಣು ಮಗುವಿಗೆ ಆಗಿದ್ದರೆ ಗೊತ್ತಾಗುತ್ತಿತ್ತು ಅಂತ ಹಾಕುತ್ತಿದ್ನಿ. ಇನ್ನೊಬ್ರು ಮೋಹನ್ ಅವ್ರು ಹಾಕಿದ್ದಾರೆ, ಕೇಡು ಮಾಡುತ್ತಿಲ್ಲ, ಕಾನೂನು ಪ್ರಕಾರ ಮಾಡ್ತಿರೋದು ಅಂತ ಅವ್ರು ಹಾಕಿದ್ದಾರೆ. ಓಕೆ ಅಲ್ರಿ, ನಿನ್ನೆ ಇದೇ ನನ್ನ ಫೇಸ್ಬುಕ್ಕಲ್ಲೂ ಕೂಡ ಲೈವಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಈ ಥರ ಊಬರ್ ಬೈಕ್ ಟ್ಯಾಕ್ಸಿಯಿಂದ ಮಹಿಳೆ ಬಿದ್ದು ತಲೆಬುರುಡೆ ಗೇಟಾಗಿ ಜ್ಞಾಪಕ ಬಂದ್ರೂ ಕೂಡ ಯಾರು ಅಂತ ಹೇಳಿ ಗುರುತಿಸಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿ ಆ ಹೆಣ್ಣುಮಗಳು ಸ್ಥಿತಿ ಇದೆ. ಅವರ ಅಣ್ಣ ಮಾದೇವಪುರ ಟ್ರಾಫಿಕ್ ಪೊಲೀಸ್ ಸ್ಟೇಷನಲ್ಲಿ ದೂರನ್ನ ಕೊಡೋದಕ್ಕೆ ಹೋಗಿದ್ದಾರೆ. ಯಾರೋ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಗಳು ಅಂತ ಇಬ್ರು ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಒಬ್ಬ ರಾಪಿಡೋದವನು ಬಂಡವಾಳ ಹಾಕಿ ಅವನು ಯಾರೋ ಆದಿನಾರಾಯಣ ಅನ್ನೋನ್ನ ಅಧ್ಯಕ್ಷನಾಗಿ ಮಾಡಿಕೊಂಡು ಇವರ ಆ್ಯಪ್ ಸಂಸ್ಥೆ ಬೈಕ್ ಟ್ಯಾಕ್ಸಿನ ರನ್ ಮಾಡ್ಕೊಳ್ಳೋ ಸಲುವಾಗಿ ಬಲಿ ಹೊಡೆಯೋದಕ್ಕೆ ಈ ಒಂದು ಸಂಘಟನೆನ ಸೃಷ್ಟಿ ಮಾಡಿದ್ದಾನೆ. ಹಾಗೆ ಇನ್ನೊಬ್ರು ಯಾರೋ ಮಾಡ್ಕೊಂಡಿದ್ದಾರೆ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅಂತ, ಅವ್ರು ಅವ್ರದ್ದೇ ಆದ ರೀತಿಯಲ್ಲಿ ಅವ್ರೇನೋ ಮಾಡ್ಕೊಂಡಿದ್ದಾರೆ. ಇನ್ನು ಎರಡು ಇದಾವೆ, ಇನ್ನು ಯಾವ್ದಾರು ಊಟ ಹಾಕಿದ್ದೀರಾ ಅಥವಾ ಉಡ್ಸಿದ್ದೀರಾ ಅಂತ ಹೇಳಿ ಲೈವ್ ಮಾಡಿ, ನಿಮಗೆ ತಾಕತ್ಗಳಿದ್ರೆ ಹೋಗಿ ಎಫ್ ಐ ಆರ್ ಆಗದೆ ಇರುವಂಥ ರೀತಿಲಿ ತಡೀರೋ. ನೀವೆಲ್ಲ ರೈಡರ್ ಪರವಾಗಿದ್ದೀರಾ ತಾನೇ, ಯಾವ ಸಂಸ್ಥೆಗಳು ಪರವಾಗಿಲ್ಲ, ರೈಡರ್ಗಳು ಪರವ ಅಂದರೆ ಕಾರ್ಮಿಕರ ಪರ ಇದ್ದೀರಲ್ವಾ, ಸಂಘಟನೆ ಮಾಡ್ಕೊಂಡಿದ್ದೀರಲ್ವಾ, ಹೋಗಿ ಎಫ್ ಐ ಆರ್ ಆಗದೆ ಇರುವಂಥ ರೀತಿಲಿ ತಡೀರೋ ನಿಮ್ಮ ತಾಕತ್ತಿದ್ರೆ ಅಂತ ಹೇಳಿ ಕೂಡ ಲೈವ್ ಮಾಡಿದ್ದೀನಿ. ಯಾವನಾರು ಒಬ್ಬನ ಮಗ ಹೋಗವನ? ಸುಮಾರು ಜನ ಎಲ್ಲ ಬಂದು ಕಾಮೆಂಟ್ಗಳು ಹಾಕ್ತಿರಲ್ರು, ಬೈಕ್ ಟ್ಯಾಕ್ಸಿ ಓಡಿಸೋ ಅಂಥವ್ರು. ಹ್ಞೂ ಲೀಗಲ್ ಆಗಿದ್ರೆ ಏನು ಬೇಕಾದರೂ ಜಯಿಸ್ಕೊಳ್ಬೋದು. ನೀವು ಕಾನೂನಿಗೆ ಅಕ್ರಮವಾಗಿ ನಡೆಸ್ತಿರೋವಂಥ ದಂಧೆ ಇದು.
ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ತಗೊಳ್ಳದೆ ವೈಟ್ ಬೋರ್ಡಲ್ಲಿ ಪ್ರಯಾಣಿಕರು ಸೇವೆ ಕೊಟ್ಕೊಂಡು ಆರ್ ಟಿ ಒ ನಿಯಮನ, ಸಾರಿಗೆ ಇಲಾಖೆಯ ನಿಯಮಗಳನ್ನ ಉಲ್ಲಂಘನೆ ಮಾಡಿಕೊಂಡು ಕೇಡ್ ಬಯಸ್ತಿರೋವಂಥವ್ರು ಆ್ಯಪ್ ಸಂಸ್ಥೆಗಳು. ಅಂತ ಕೇಡ್ ಬಯಸುವಂಥ ಆ್ಯಪ್ ಸಂಸ್ಥೆಗಳಲ್ಲಿ ದುಡಿಮೆ ಮಾಡ್ಕೊಂಡು ಬದುಕ್ತಿರೋರು ನೀವು. ನಮಗೆಲ್ಲ ಕೇಡಾಗಬೇಕಾಗಿರೋದು. ಕಾನೂನು ನಿಯಮನ ಯಾವನು ಉಲ್ಲಂಘನೆ ಮಾಡ್ಕೊಂಡು ಮಾಡ್ತಾ ಇರ್ತಾನೆ ಆ ಸಂಸ್ಥೆ ಅವನಿಗೆ ಕೇಡಾಗಬೇಕು. ನೀವು ಕೇಡ್ ಬಯಸೋದಾದ್ರೆ ಅವ್ರಿಗೆ ಬಯಸ್ರಲ್ಲ. ನೀವೆಲ್ಲ ಲೀಗಲ್ ಆಗಿದ್ರೆ ಯಾಕ್ರೋ ಕೇಡ ಕೆಟ್ಟದಾಗುತ್ತೆ? ಕೆಲವರೆಲ್ಲ ಬಂದು ಕಾಮೆಂಟ್ ಆಗ್ತಿರಲ್ರೋ, ಏನು ಬೈಕಲ್ಲೇನೋ ಆಗೋದು ಬೇರೆದ್ರಲ್ಲಿ ಆಗಲ್ವಾ ಅಂತ. ಲೇ, ಖುದ್ದು ನನ್ನ ಇನೋವಾ ಗಾಡಿಗೆ ಆಕ್ಸಿಡೆಂಟ್ ಆಗಿದ್ರು, ಒಂದು ಸ್ಪಾಟ್ ಔಟ್, ನಮ್ಮ ಡ್ರೈವರ್ ಸ್ಪಾಟ್ ಔಟ್ ಮಾಡ್ದ. ಇನ್ಶೂರೆನ್ಸ್ ಇತ್ತು, ಅವ್ರು ಎಷ್ಟು ಲಕ್ಷ ಆದರೂ ಬರ್ಕೊಳ್ಳಿ, ಕ್ಲೈಮ್ ಆಗಲಿ ಬಿಡು ಅಂತ ಧೈರ್ಯವಾಗಿ ನಿಂತಿದ್ದು. ಒಂದು ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಏನೋ ಬರ್ದಿದ್ರು, ಕ್ಲೈಮ್ ಆಯಿತು. ಏನು ನನ್ನ ಕೈಯಿಂದ ಹೋಯ್ತಾ? ಇನ್ಶೂರೆನ್ಸ್ ಸಂಸ್ಥೆ ಅವನಿದ್ದ ಕಟ್ಕೊಟ್ಟ. ಡ್ರೈವರ್ ಮೇಲೆ ಒಂದು ನೆಗ್ಲಿಜಿಯನ್ಸ್ ಕೇಸ್ ಆಯಿತು, ದಂಡ ಕಟ್ತೋ, ರಿಲೀಸ್ ಮಾಡಿಸ್ತೋ. ಯಾಕೆ ಅಂದರೆ ನಾವು ಲೀಗಲ್ ಆಗಿದ್ದೀವಿ, ಕಮರ್ಷಿಯಲ್ ವೆಹಿಕಲ್ ಇಟ್ಕೊಂಡಿದ್ದೀವಿ, ರೋಡ್ ಟ್ಯಾಕ್ಸ್ ಕಟ್ತೀವಿ, ಎಫ್ ಸಿ ಮಾಡಿಸ್ತೀವಿ, ಇನ್ಶೂರೆನ್ಸ್ ಕಟ್ತೀವಿ, ಪರ್ಮಿಟ್ ಇಟ್ಕೊಂಡಿರ್ತೀವಿ, ನಾವೆಲ್ಲ ಲೀಗಲ್ ಆಗಿರ್ತೀವಿ. ಹಂಗಿದ್ಮೇಲೆ ಏನೇ ಘಟನೆಗಳು ನಡೆದ್ರೂ ಕೂಡ don't care ಅಂತ ಹೇಳಿ ನಿಂತ್ಕೊಳ್ತೀವಿ. ಆದರೆ ನಿಮ್ಮಲ್ಲಿ ಹಂಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತಿರಲ್ರೋ, ನಮ್ಗೆ ಇನ್ಶೂರೆನ್ಸ್ ಕೊಟ್ಬಿಟ್ಟವ್ರೆ ಓಲಾ ಊಬರ್ ಅವರು ರ್ಯಾಪಿಡೋದವರು ಅಂತ. ಆ ಇನ್ಶೂರೆನ್ಸ್ ಅಂದ್ರೆ ಏನು ಅಂತ ತಿಳ್ಕೊಳ್ರೋ ಫಸ್ಟು. ಲೈ ಅವಿವೇಕಿಗಳ, ನಿಮ್ಮನ್ನ ಬಳಸ್ಕಂತವ್ರೆ, ನಿಮ್ಗೆ ಪುಡ್ಗಾಸ್ ಸಿಗ್ತದೆ ಅಂತ ಓಡೋಯ್ತೀರಲ್ಲ, ಆನ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಬೈಕ್ ಟ್ಯಾಕ್ಸಿ ಅಂತ. ಯಲಹಂಕ ಭಾಗದಲ್ಲಿ ಒಬ್ಬ ಕ್ಯಾಬ್ ಡ್ರೈವರು ಕಸ್ಟಮರ್ನ ಪಿಕಪ್ ಮಾಡಿಕೊಂಡು ಏರ್ಪೋರ್ಟ್ಗೆ ಹೋಗ್ತಾ ಇರ್ತಾನೆ. ಸರಳುಗಳು ತುಂಬಿಕೊಂಡಿದ್ದಂತಹ ಗೂಡ್ಸ್ ಗಾಡಿ ಸಡನ್ ಆಗಿ ಬ್ರೇಕ್ ಹೊಡೆದಾಗ ಈ ಕ್ಯಾಬ್ ಡ್ರೈವರು ಹಿಂದೆ ಕಚ್ಕೊಂಡಿರ್ತಾನೆ, ಹೋಗಿ ಗುದ್ದಿರ್ತಾನೆ. ಆ ಸರಳುಗಳು, ಆ ರಾಡ್ಗಳು ಗಾಡಿ ಗ್ಲಾಸನ್ನ ಗುದ್ಕೊಂಡು ಆ ಡ್ರೈವರ್ ಎದೆಗೆ, ಮಖಕ್ಕೆ ಎಲ್ಲ ಚುಚ್ಕೊಂಡ್ಬಿಟ್ಟಿರ್ತದೆ. ಸ್ಪಾಟ್ ಔಟ್ ಆಗಿರ್ತಾನೆ. Yelahanka police station, traffic police station ಅಲ್ಲಿ ಎಫ್ I R ಆಗ್ತದೆ. ನಮ್ಮ ಗಮನಕ್ಕೆ ಬರ್ತದ್ರೋ, ಸ್ಪಾಟ್ಗೆ ಹೋಗ್ತೀವಿ, ಎಲ್ಲ ನೋಡ್ತೀವಿ, ಎಫ್ I R ಮಾಡಿಸ್ತೀವಿ. ಆಗ ಓಲಾ ಆಫೀಸು ಮಾನ್ಯತಾ ಟೆಕ್ ಪಾರ್ಕಲ್ಲೂ ಕೂಡ ಒಂದು ಬ್ರಾಂಚ್ ಥರ ಓಪನ್ ಮಾಡ್ಕೊಂಡಿದ್ರು. ಡೆಡ್ ಬಾಡಿನ ತಗೊಂಡೋಗಿ ಅಲ್ಲಿ ಇಡ್ತೀನಿ. ಇಟ್ಟು ಸಂಪಿಗೆಹಳ್ಳಿ ಪೊಲೀಸ್ನವರೆಲ್ಲ ಬರ್ತಾರೆ, ಒಂದು ದೊಡ್ಡ ಮಟ್ಟದಲ್ಲಿ ಕ್ರೌಡ್ ಸೇರುತ್ತೆ. ಓಲಾದವನಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಆ ಕುಟುಂಬಕ್ಕೆ ಅಂತ ಹಾಕ್ತೀವಿ. ಅದು ಈಗಲೂ ಕೂಡ ಚಾಲ್ತಿಯಲ್ಲಿರುವಂಥ ರೀತಿಲಿ ಮಾಡಿಬಿಟ್ಬಿಟ್ಟು ಅವಾಗಲೇ ಆ ಒಂದು ಕೆಲಸ ಮಾಡಿದ್ದಕ್ಕೆ ಇವತ್ತು ಡ್ರೈವರ್ಗಳು ಆನ್ ಡ್ಯೂಟಿಲಿದ್ದು ಆಕ್ಸಿಡೆಂಟ್ ಆಗಿ ಡೆತ್ ಆಯಿತು ಅಂದರೆ, ಅವನು ಯಾವ ಸಂಸ್ಥೆಯಲ್ಲಿ ಆನ್ ಡ್ಯೂಟಿಲಿದ್ದು ಆ ರೀತಿ ಘಟನೆ ನಡೆದಿರುತ್ತೆ, ಆ ಸಂಸ್ಥೆಯವರು ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅಂತ ಡ್ರೈವರ್ ಕೊಡಲೇಬೇಕು. ಆ ಕೆಲಸನ ಜಮಾನ್ದಲ್ಲೇ ಮಾಡ್ದೋ. ಅದನ್ನ ನಿಮ್ಗಳಿಗೆ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅಂತ ಹೇಳಿ ಆ ಸಂಸ್ಥೆಯವರು ಕೊಡ್ತೀವಿ ಅಂತ ಪುಂಗದಷ್ಟೇ, ಅದನ್ನು ಕೊಡಲ್ರೋ, ಗೊತ್ತಿದ್ಯಾ?
ಜಯರಾಜ್ ನಾಯ್ಡು ಅವ್ರ ಆಶ್ರಮಕ್ಕೆ ಒಬ್ಬ ಟೂ ವೀಲರ್ ಹೋಗಿ, ನನ್ನ ಗಾಡಿ ಆಕ್ಸಿಡೆಂಟ್ ಆಯಿತು, ಈ ಥರ ರ್ಯಾಪಿಡೋ ಸಂಸ್ಥೆಯಲ್ಲಿ ನನಗೆ ಯಾರೂ ಬಂದು ಮೂಸು ನೋಡಲಿಲ್ಲ, ಬಿಡ್ಗಾಸು ಕೂಡ ಕೊಡಲಿಲ್ಲ, ಆಕ್ಸಿಡೆಂಟ್ ಆದರೆ ಇನ್ಶೂರೆನ್ಸ್ ಕೊಡ್ತೀವಿ ಅಂತೇಳಿ ಪುಂಗುದ್ರು, ನನಗೆ ಬಿಡ್ಗಾಸು ಕೂಡ ಬಂದಿಲ್ಲ. ಯಾರೋ ಒಬ್ರಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ರು, ಅವ್ರ ಮಾತು ಕೇಳಲಿಲ್ಲ ನಾವು. ಇವತ್ತು ನನ್ನ ಪರಿಸ್ಥಿತಿ ತಿನ್ನೋ ಅನ್ನಕ್ಕೂ ಕೂಡ ಕೆಟ್ಟ ಪರಿಸ್ಥಿತಿ ಬಂದ್ಬಿಟ್ಟಿದೆ, ನಾನು ಉಳ್ಕೊಳಕ್ ಜಾಗ ಕೊಡ್ರಿ, ಮೂರೊತ್ತು ತಿನ್ನೋಕ್ಕೆ ಊಟ ಕೊಡ್ರಿ ಅಂತೇಳಿ ಜಯರಾಜ್ ನಾಯ್ಡು ಅವ್ರ ಕಡೆಯಿಂದ ವಿಡಿಯೋ ಮಾಡಿಸ್ತಾರೆ. ಎಲ್ಲ ನೋಡಿರ್ತೀರ ಅಲ್ವಾ? ಇದು ಆ ಸಂಸ್ಥೆಗಳ ಬಾಳು. ಆ ಸಂಸ್ಥೆಗಳಲ್ಲಿ ಮೂರು ಕಾಸು ಎಂಜಿಲ್ ಕಾಸು ಸಿಗ್ತದೆ ಅಂದ್ಕೊಂಡು ಹೋಗಿ ನಾವು ಕಷ್ಟಪಟ್ಟು ದುಡಿಯೋಕೆ ಹೋಯ್ತಾ ಇರೋದು ಅಂತೇಳಿ ಕಾಮೆಂಟ್ಗಳಾಗ್ತೀರಾ? ಕಷ್ಟಪಡ್ರೋ, ಎಲ್ಲೋ ಬೋರ್ಡ್ ಇಟ್ಕೊಂಡು ಕಷ್ಟಪಡ್ರಿ, ಆಟೋ ತಗೊಳ್ರಿ, ಕ್ಯಾಬ್ ತಗೊಳ್ರಿ, ಲಾರಿ ತಗೊಳ್ರಿ, ಬಸ್ ತಗೊಳ್ರಿ. ತಗೊಳಕ್ಕಾಗಲ್ವಾ ಹೋಗಿ ಡ್ರೈವರ್ ಕೆಲಸ ಮಾಡ್ರಿ. ಅದನ್ನು ಬಿಟ್ಬಿಟ್ಟು ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಇಟ್ಕೊಂಡು ಅವ್ನು ಯಾರೋ ಕರೆದ್ಬಿಟ್ನಂತೆ, ಅದು ಲೀಗಲ್ ಅಂತೆ. ಲೀಗಲ್ ಆಗಿದ್ರೆ ಯಾಕ್ರೋ ಹೈಕೋರ್ಟು ಏರಿಂಗ್ ಡೇಟ್ಗಳನ್ನ ಕೊಟ್ಕೊಂಡು ಬೈಕ್ ಟ್ಯಾಕ್ಸಿನ ಸ್ಟಾಪ್ ಮಾಡಿಸಿರೋದು? ಸ್ಟಾಪ್ ಮಾಡಿಸಿದ್ರು ಕೂಡ ಅಕ್ರಮವಾಗಿ ಓಡಿಸ್ತಿದ್ದೀರಾ. ಈಗ ಎಫ್ ಐ ಆರ್ ಆಗೈತೆ, ಹೈಕೋರ್ಟ್ ಹೇಳಿದ್ರು ಕೂಡ ರನ್ ಮಾಡ್ತಿದ್ರಲ್ವಾ, ಈಗ ಎಫ್ ಐ ಆರ್ ಆಗೈತ್ರೋ. ಹ್ಮ್ ಅವನ ಪರಿಸ್ಥಿತಿ ಏನಾಗ್ತದೆ ಗೊತ್ತಾ? ನಿನ್ನೆ ಆಕ್ಸಿಡೆಂಟ್ ಆಗಿ ಆ ಮಹಿಳೆ ಆಸ್ಪತ್ರೆಯಲ್ಲಿದ್ದರೆ ಪೊಲೀಸ್ನವ್ರಿಗೆ ಆಸ್ಪತ್ರೆ ಸಿಬ್ಬಂದಿಗಳೇ ಫೋನ್ ಮಾಡ್ತಾರೆ, ಆಕ್ಸಿಡೆಂಟ್ ಕೇಸ್ ಬಂದಿದೆ, ಬನ್ನಿ ಈ ಕೇಸನ್ನು ಅಟೆಂಡ್ ಮಾಡಿ ಅಂತ. ಆಗ ಪೊಲೀಸ್ನವರು ಆ ಸ್ಪಾಟ್ಗೆ ಹೋಗ್ತಾರೆ. ಹೋದಾಗ ಆ ಮಹಿಳೆ ಅಣ್ಣ, ನಮ್ಮ ಸಂಘಟನೆ ಸದಸ್ಯರು ಅಲ್ಲಿರ್ತಾರೆ. ಅಲ್ಲಿ ಪೊಲೀಸ್ನವರು, ಯಾಕೆ ಅಂದ್ರೆ ಆಕ್ಸಿಡೆಂಟ್ಗಳಾದ್ರೆ ಸಾಧ್ಯ ಆದಷ್ಟು ಪೊಲೀಸ್ನವರು ಸೆಟ್ಲ್ಮೆಂಟ್ಗಳು ಮಾಡಿಸ್ತಾರೆ. ಯಾಕೆ ಅಂದ್ರೆ ಅದರಿಂದ ಅವ್ರಿಗೂ ಅನುಕೂಲ ಆಗ್ತದೆ ಅಂತ. ಎಫ್ ಐ ಆರ್ಗಳು ಮಾಡಿಸಲ್ಲ. ಯಾಕೆ ಎಫ್ ಐ ಆರ್ ಮಾಡಿಸಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಹಂಗಾಗಿ ಅಲ್ಲಿ ಆತನ ಮೇಲೆ ಗದರ್ತಾರೆ. ಆತ ಆ ಪೊಲೀಸರು ಗೊತ್ತಿಲ್ಲ ಇವನು ಸಂಘಟನೆಯಲ್ಲಿ ಅವರೇ, ಅದರಲ್ಲೂ ಸೋಮಶೇಖರ್ ಸಂಘಟನೆಯಲ್ಲಿ ಅವರೇ ಅಂತ ಅವ್ರಿಗೆ ಗೊತ್ತಿಲ್ಲ. ನಿಮಗೆಲ್ಲ ಆಡಿಯೋ ಕ್ಲಿಪ್ಗಳು ಗೊತ್ತಿಲ್ಲ, ನಮ್ಮ ಸಂಘಟನೆ ಗ್ರೂಪ್ಗಳಲ್ಲಿ ಹಾಕಿದೀವಿ, ಹಂಗಾಗಿ ನಮ್ಮ ಸದಸ್ಯರುಗಳು ಗೊತ್ತಿದೆ ಅದೆಲ್ಲ ಏನು ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ಗೊತ್ತಾಗಿರೋದು. ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ, ಹೋಗಿ ನೀಟಾಗಿ ಕೇಳಿಸ್ಕೊಳ್ರಿ, ಗೊತ್ತಾಗುತ್ತೆ. ಸೋಮಶೇಖರ್ ಕೆ ಅಂತೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ರಿ ಸಿಗುತ್ತೆ. ಅದರಲ್ಲೆಲ್ಲ ಆಡಿಯೋ ಕ್ಲಿಪ್ಗಳು ಹಾಕ್ತೀನಿ, ಕೇಳಿಸ್ಕೊಳ್ರಿ, ಗೊತ್ತಾಗ್ತದೆ. ಆಸ್ಪತ್ರೆಗೆ ಹೋದಂಥ ಪೊಲೀಸ್ನವರು ಆ ಮಹಿಳೆ ಹತ್ರ ಸ್ಟೇಟ್ಮೆಂಟ್ ತಗೊಂಡ್ಮೇಲೆ ಆರ್ ಸಿ ಓನರ್ನ ಅವ್ರು ಹುಡುಕಿಸ್ಬೇಕು. ಅವ್ರ ಅಣ್ಣಂಗೆ ಹೇಳ್ತಾರಂತೆ, ಆ ಗಾಡಿ ಎಲ್ಲ ಐತೆ ಹುಡ್ಕೊಂಡ್ ಕರ್ಕಂಬ, ಅವ್ನ ಫೋನ್ ನಂಬರ್ ಐತಲ್ಲ ಫೋನ್ ಮಾಡವ್ನ ನೈಸಾಗಿ ಕರ್ಸ್ಕೊ ಅಂತ. ಆ ಕೆಲಸ ಯಾರು ಮಾಡಬೇಕು? ಇವ್ರು ಮಾಡಬೇಕು. ಇವ್ರಿಗೆ ಹೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಇವನ್ ಸಂಘಟನೆಯಲ್ಲಿ ಅವರೇ ಅಂತ. ಇವರೆಲ್ಲ ಪ್ರತಿಯೊಂದು ವರದಿ ನನಗೆ ಹೇಳೋರು, ಕೇಳು ಅವ್ರು ಏನು ಹೇಳ್ತಾರೆ ಕೇಳು ಅಂತ ಎಲ್ಲ ಕೇಳಿಸ್ತಾ ಇದೆ. ಹಂಗೆ ನೈಸ್ ಮಾಡೇ ಕರ್ಗಿಸ್ಕೊ ಕರ್ಸ್ಕೊಂಡು ಸ್ಟೇಷನ್ಗೆ ಬಂದರು. ಬಂದ ಮೇಲೆ ಏನು ಸತ್ಯ ಗೊತ್ತಾಯ್ತು ಗೊತ್ತೇನ್ರೋ?
ಊಬರು ಪಿಕಪ್ ಮಾಡಕ್ ಬಂದಿದ್ನಲ್ಲ, ಆ ಬೈಕ್ನ ಓಡಿಸ್ಕೊಂಡು ಆ ರೈಡರು, ಅವಂದಲ್ಲ ಬೈಕು, ಅವ್ರ ಅಪ್ಪಂದು. ಇವನು ಕಾಲೇಜ್ಗೆ ಹೋಗೋ ಸ್ಟೂಡೆಂಟು. ಅವ್ರ ಅಪ್ಪನ ಬೈಕನ್ನ ಇವನು ಪಾರ್ಟ್ ಟೈಮ್ ಥರ ಯೂಸ್ ಮಾಡ್ತಾವನೆ. ಏನು ಲೀಗಲ್ ಆಗಿ ಮಾಡ್ತಾವನ? ಇಲ್ಲೀಗಲ್ ಆಗಿ ಆ ಆ್ಯಪ್ ಸಂಸ್ಥೆಗಳಿಗೆ ಸಪೋರ್ಟ್ ಮಾಡ್ತವ್ರೆ. ಇಲ್ಲಿಗಲ್ ಆಗಿ ಯಾವನ್ನೇ ಬಿಸ್ನೆಸ್ ನಡೆಸ್ತಿದ್ರು ಅವ್ನ ಪರ ನಿಂತ್ಕೊಂಡು ಯಾರೇ ಸಪೋರ್ಟ್ ಮಾಡ್ತಿದ್ರು ಅವರೆಲ್ಲ ಕಳ್ಳರು ಕಂಡ್ರು. ಹಂಗೆ ಈ ಕಳ್ಳ ಏನು ಮಾಡವನೆ, ಆ ಮಹಿಳೆನ ಪಿಕಪ್ ಮಾಡವನೆ, ತಲೆ ಬುರುಡೆ ಹೊಡೆದಾಕವನೆ, ಅಲ್ಲಿರೋ ಸ್ಥಳೀಕರೆಲ್ಲ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರ್ಸವ್ರೆ. ಆ ಮಹಿಳೆ ಗುರ್ತಿಡಿಯೋಕ್ಕಾಗದೇ ಇರೋ ಸ್ಥಿತಿಲಿ ಇವತ್ತು ಟ್ರೀಟ್ಮೆಂಟ್ ತಗೊಂತಿದ್ದಾರೆ. ಏನ್ ಮಾಡಿತ್ತ ಆ ಮಹಿಳೆ? ಹ್ಮ್ ಈಗ ಪೊಲೀಸ್ನವರು ಅವನ್ನ ಕರ್ಸಕ್ಕೆ ಹೇಳ್ತಾರೆ, ಇವ್ರು ಕರೆಸ್ತಾರೆ, ಬರ್ತಾರೆ ಸ್ಟೇಷನ್ಗೆ. ಅವನು ಬತ್ತಾನಲ್ಲ, two wheeler rider R C owner, ಮಗ ಕಾಲೇಜಲ್ಲಿ ಇರ್ತಾನೆ, ಇವನು ಬತ್ತಾನ, ಅಣ್ಣ ಬೈಕ್ ತಂದಿರಲ್ಲ. ಬಂದ್ಬಿಟ್ಟು ಪೊಲೀಸವ್ರಿಗೆ ನೀತಿ ಪಾಠ ಹೇಳ್ತಾನೆ ಅವನು. ಏನು ಪೊಲೀಸರು ಅವನ ಪರವಾಗೇ ಇರ್ತಾರೆ ಅಲ್ಲಿವರೆಗೂ, ಏನೋ ರಾಜಿ ಮಾಡಿಸ್ಬಿಡೋಣ ಅನ್ಬಿಟ್ಟು. ಅವ್ನು ಬಂದಾಗ ನಮ್ಮವನ್ನ ಆಚೆ ಕಳಿಸ್ತಾರೆ, ನೀನು ಆಚೆ ಇರೋ, ಅವನ ಹತ್ರ ನಾನು ಮಾತಾಡ್ತೀನಿ ಅಂತ. ಅವನಿಗೆ ಗಣಿಶಾಸ್ತ್ರನೇ ಹೇಳಿರ್ತಾರೆ. ಅವ್ನು ಕೇಳಬೇಕಲ್ಲ, ಅವನು ನಿಮ್ಮ ಥರ ಅರ್ಬೆನ್ ನನ್ನ ಮಕ್ಕಳು ಅರ್ಧಂಬರ್ಧ ತಿಳ್ಕೊಂಬಿಟ್ಟಿರ್ತಾರೆ, ಎಡಬಿಡಂಗಿ ಥರ ಮಾತಾಡಿರ್ತಾರೆ. ಆಗ ಪೊಲೀಸ್ನವ್ರಿಗೆ ಗೊತ್ತಾಗಿರ್ತದೆ, ಈ ಎಡಬಿಡಂಗಿ ನನ್ನ ಮಗನಿಗೆ ಏನು ಹೇಳಿದ್ರು ತಲೆಗೆ ಹೋಯ್ತಿಲ್ಲ ಅಂದ್ಬಿಟ್ಟು. ಆಮೇಲೆ ಇವ್ರು ಹೋಗ್ತಾರಲ್ಲ ಒಳಗಡಿಕೆ, ಏ ನಿನ್ಗೆ ಒಳ್ಳೆ ರೀತಿಲಿ ಹೇಳೋದ್ನಲ್ಲಪ್ಪ, ಅರ್ಥ ಮಾಡ್ಕೋ, ಇದು ಹಂಗೆ ಬರುತ್ತೆ, ಅದೇನು ನೋಡಿ ಕೂತ್ಕೊಂಡು ಮಾತಾಡು ಅಂದರೆ ಅವನು ಇವ್ರಿಗೆ ನೀತಿ ಬೋಧನೆ ಮಾಡಕ್ಕೆ ನಿಂತ್ಕೊಂಡ್ಬಿಟ್ಟವನೆ. ಏನು ಬೈಕ್ ಟ್ಯಾಕ್ಸಿ ತಗೊಂಡಿದ್ದೀನಿ, ಪಿಕಪ್ ಮಾಡಿದ್ದೀನಿ, ಡ್ರಾಪ್ ಮಾಡಿದ್ದೀನಿ, ಬಿದೋಗ್ಬಿಟ್ಟವ್ರೆ, ಏನು ಮಾಡಬೇಕು ಅನ್ನೋ ಥರ ಪೊಲೀಸ್ನವ್ರಿಗೇನೆ ಕೌಂಟ್ರು ಕೊಟ್ಟವನೆ. ಅವರು ಏನೋ ಪಾಪ ರಾಜಿ ಮಾಡ್ಕೊಂಡು ಹೋಗ್ಲಿ ಅನ್ಕೊಂಡು ಅವ್ರು ಇದ್ದರೆ ಅವ್ರಿಗೆ ಒಂಚೂರು ಒಗ್ಗರಣೆ ಆಗ್ತಾ, ಅವ್ರಿಗೆ ಗೊತ್ತಾಯ್ತು ನನ್ನ ಮಗನೇ ಬಾಂಡ್ಲಿಲ್ಲ ಕುರಿತಾರ ಹೋಗಿ ಉರ್ಸ್ಕೊ ಅಂದ್ಬಿಟ್ಟು ಬಿಟ್ರು. ಆಮೇಲೆ ನಾನು ಹೇಳಿದೆ ಬಿಲ್ಕುಲ್ ಆಗಲ್ಲ, ಎಫ್ ಐ ಆರ್ ಆಗಲೇಬೇಕು ಅಂತೇಳಿ ಎಫ್ ಐ ಆರ್ ಮಾಡಿಸಿದ್ದೀವಿ. ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಮಾಡಿರಲಿಲ್ಲ, ತುಂಬ ಮೀನಾಮೇಷ ಎಣಿಸ್ತಾ ಇದ್ರು. ಅದಕ್ಕೆ ಇವ್ರಿಗೆಲ್ಲ ಬೈಟ್ ಕೊಟ್ಟೆ ಒಂದು ಲೈವ್ ಮಾಡಿ, ಹೋಗ್ರೋ ನಿಮ್ಗೆ ತಾಕತ್ತಿದ್ರೆ ಎಫ್ ಐ ಆರ್ ಆಗದೇ ಇರೋ ರೀತಿಲಿ ತಡೀರಿ ಅಂತ. ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅಂದ್ಕೊಂಡು ಎಲ್ಲ ಊಬರೋನು ಎಲ್ಲಿ ಬಂದ, ಯಾವನಾರು ಒಬ್ಬ ಬಂದ ಆ ಸಂಸ್ಥೆಯಿಂದ, ನಮ್ಮ ರೈಡರು ಹಿಂಗೆ ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಗಾಕೊಂಡಿದ್ದಾನೆ, ಅವನ ಮೇಲೆ ಎಫ್ ಐ ಆರ್ ಆಗ್ತಿದೆ, ಅವನ ಎಜುಕೇಷನ್ಗೆ ತೊಂದರೆ ಆಗ್ತದೆ, ಅವನ ಎಜುಕೇಷನ್ ತೊಂದರೆ ಆಗಬಾರ್ದು, ಅವನಿಗೆ ಬ್ಲ್ಯಾಕ್ ಮಾರ್ಕ್ ಆಗುತ್ತೆ, ಹಂಗೆ ಆಗದೆ ಇರೋ ರೀತಿಲಿ ತಡಿಬೇಕು ಅಂತ ಏನಾದರೂ ಊಬರ್ ಅವ್ನು ಬಂದ? ಬರಲಿಲ್ಲ ಅವನು. ಅವನಿಗೆ ಬೇಕಾಗಿಲ್ಲ, ಅವನಿಗೆ ನಿಮ್ಮ ಕಮಿಷನ್ ದುಡ್ಡು ಮಾತ್ರ ಬೇಕು. ಎಫ್ ಐ ಆರ್ ಆಯಿತು. ಈಗ ಅಪ್ಪನೂ ಕೂಡ ಲಾಕು, ಇವನು ಕೂಡ F I R lock. Station bail ತಗಂತಾರೆ, ಆಚೆ ಇರ್ತಾರೆ, ಇಲ್ಲ ಅಂತ ಅಲ್ಲ. ಆದರೆ ಕೋರ್ಟ್ ಪ್ರಕರಣ ಹೋಗ್ತದಲ್ಲ, ಅಲ್ಲಿ ಇನ್ಶೂರೆನ್ಸ್ ಒಂದು ಬಚಾವಾಗ್ತಾನೆ. ಆ ಗಾಡೀಲಿ ಇನ್ಶೂರೆನ್ಸ್ ಇದ್ರೂ ಕೂಡ ಇನ್ಶೂರೆನ್ಸ್ ಸಿಗಲ್ಲ. ಯಾಕೆ ಅಂದರೆ ವೈಟ್ ಬೋರ್ಡು ಸ್ವಂತ ಬಳಕೆಗೆ ಬಳಸಕಪ್ಪ ನಾನು ಕೊಟ್ಟಿರೋದು ಇನ್ಶೂರೆನ್ಸ್ನ, ನೀನು ಸಿಕ್ ಸಿಕ್ದವ್ರನ್ನೆಲ್ಲ ಕೂಡಿಸ್ಕೊಂಡು ಯಾವನ ತಲಮಾಸ್ತವ್ನ ಮಾ ಆ್ಯಪ್ಗಳು ಮಾಡ್ಬಿಟ್ಟವ್ರೆ ಅಂದ್ಬಿಟ್ಟು ಆ ತಲಡಿಕರು ಆ್ಯಪ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಪ್ರಯಾಣಿಕರನ್ನ ಸೇವೆ ಕೊಡುವಂತ ನಿನಗೆ ನಾನು ಇನ್ಶೂರೆನ್ಸ್ ಕೊಟ್ಟಿಲ್ಲ.
ನಾನು ಯಾಕೆ ಇನ್ಶೂರೆನ್ಸ್ ಪರಿಹಾರ ಕಟ್ಕೊಡ್ಬೇಕು, ಕಟ್ಟು ಮಗನೇ ಲಕ್ಷ ಲಕ್ಷ ದುಡ್ಡು ಅಂತೇಳಿ ಅವನು ನುಳ್ಚ್ಕಂತಾನೆ. ಇನ್ನು ಊಬರ್ ಟ್ಯಾಕ್ಸಿ ಅವನು ಹೇಳ್ತಾನೆ, ಇವನು ದರ್ದಿತ್ತು ಬಂದಿದ್ದ, ಇವನು ಬಾ ಅಂತ ನಾವು ಕರೆದಿದ್ವಾ ಅಂತ ಅವನು ನುಳ್ಚ್ಕಂತಾನೆ. Bike R C owner insurance ಕಟ್ಕೊಡ್ಬೇಕಣ, ಕಟ್ಕೊಡ್ಲಿಲ್ಲ ಅಂದರೆ ನ್ಯಾಯಾಧೀಶರು ಆರ್ ಸಿ ಮಾಲೀಕಂದು ಏನಾದರೂ ಆಸ್ತಿ ಇತ್ತು ಅಂದರೆ ಮುಟ್ಗೋಲಾಗ್ತಾರೆ. ಆಸ್ತಿ ಇಲ್ವಾ, ದುಡ್ಡು ಅದನ್ನು ಪರಿಹಾರ ಕಟ್ಕೊಡ್ಲಿಲ್ಲ ಅಂದರೆ ಅಣ್ಣನ ಪರಪ್ಪನ ಅಗ್ರಹಾರಕ್ಕೆ ಇರೋಗಪ್ಪ ರಾಜ ಅಂತೇಳಿ ಕಳಿಸ್ಕೊಡ್ತಾರೆ. ಇದೆಲ್ಲ ನಡೀತದೆ. ಇದೆಲ್ಲ ಬೇಕಾ? ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ಅಂದ್ಕೊಂಡು ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಆರ್ ಟಿ ಒ ನಿಯಮನ ಉಲ್ಲಂಘನೆ ಮಾಡಿಕೊಂಡು, ಕಾನೂನು ನಿಯಮನ ಉಲ್ಲಂಘನೆ ಮಾಡಿಕೊಂಡು ಪ್ರಯಾಣಿಕರು ಸೇವೆ ಕೊಡ್ತೀವಿ ಅಂದ್ಕೊಂಡು ಅವ್ರ ಜೀವನನೂ ಹಾಳು ಮಾಡಿ ನಿಮ್ಮ ಜೀವನನೂ ಹಾಳು ಮಾಡಿಕೊಂಡು ಯಾರೋ ಈ ತಲಮಾಸ್ ನನ್ನ ಮಕ್ಕಳು ಆ್ಯಪ್ ಸಂಸ್ಥೆಯವ್ರನ್ನ ನೀವು ಉದ್ಧಾರ ಮಾಡಿಕೊಡೋದಕ್ಕೆ ನೀವೆಲ್ಲ ಈ ಥರ ಹೀನ ಕೃತ್ಯಗಳಲ್ಲಿ ಸೇರಿಕೊಂಡು ಟ್ರಾನ್ಸ್ಪೋರ್ಟ್ ಲೈನ್ನ ಹಾಳು ಮಾಡ್ತಾ ಇದ್ದೀರಾ. ಗಬ್ನನ್ ಮಕ್ಕಳ ನೀವು ತಿಳ್ಕೊಳ್ಳಿ ಅಂತಲೇ ಲೈವ್ ಮಾಡಿಬಿಡ್ತಾ ಇರೋದು. ಇನ್ನೂ ನೋಡ್ರಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಇನ್ನೂ ವೀಡಿಯೋಸ್ಗಳು ಮಾಡಿ ಹಾಕ್ತೀನಿ, ಎಲ್ಲ ಈ ಅಕೌಂಟ್ಗೂ ಶೇರ್ ಮಾಡ್ತೀನಿ, ಕೂತ್ಕೊಂಡು ನೋಡ್ರಿ ಕತೆನ ಹೆಂಗಿರ್ತದೆ ಅಂತ.